Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಭರಣಿ ನಕ್ಷತ್ರದಲ್ಲಿ ಹುಟ್ಟಿದವರೆಲ್ಲ ಧರಣಿ ಆಳ್ತಾರ? ತುಂಬಾ ಜನಗಳ ಪ್ರಶ್ನೆ. ಗುರುಗಳೇ, ನನ್ನ ಮಗಳು ಭರಣಿಲಿ ಹುಟ್ಟಿದಾಳೆ, ನನ್ನ ಮಗ ಭರಣಿ ನಕ್ಷತ್ರದಲ್ಲಿ ಹುಟ್ಟಿದ್ದಾನೆ. ಪುರುಷರಿಗಿಂತಲೂ ಸ್ತ್ರೀಯರು ಭರಣಿ ನಕ್ಷತ್ರದಲ್ಲಿ ಹುಟ್ಟಿದ್ದರೆ ಆಳುತ್ತಾರೆ, ಇಲ್ಲ ಆಳುವವರ ಪಕ್ಕದಲ್ಲಿ ನಿಂತು ಅಧಿಕಾರ ನಡೆಸುತ್ತಾರೆ, ಇಲ್ಲ ಅಧಿಕಾರ ಮಾಡುವವರಿಗೆ ಪಕ್ಕದಲ್ಲಿ ಪಕ್ಕ ಬಲವಾಗಿ ನಿಲ್ಲುವಂತ ತಾಕತ್ತು ಅಂತ ಹೇಳ್ತೇವೆ. ಇದು ಅಗಸ್ತ್ಯ ನಾಡಿಯಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ನಾನು ಈಗಲೂ ನೋಡಿ ಏನೇನೋ ಇಟ್ಕೊಂಡಿದ್ದೇನೆ ರಿಸರ್ಚ್. ಸರಿಯಾದ ಸಮಯಕ್ಕೆ ಸರಿಯಾಗಿ ಯಾರಾದರೂ ಕೈ ಹಿಡಿದುಕೊಂಡು ಬಿಟ್ಟರೆ ಆ ಭರಣಿ ನಕ್ಷತ್ರದಲ್ಲಿ ಹುಟ್ಟಿದ ಹೆಣ್ಣು ಮಗು ನಿಶ್ಚಿತ ಒಂದು ಗೌರ್ಮೆಂಟ್ಗೆ ಸಂಬಂಧಪಟ್ಟಂಥದ್ದು, ಅದರ ತತ್ಸಮಾನವಾಗಿರತಕ್ಕಂಥ ಒಂದು ಉದ್ಯೋಗ. ನೀವು ಬಂದಿರೋದೇ ಆಳೋಕೆ, ಇಲ್ಲ ಆಳುವವರ ಪಕ್ಕದಲ್ಲಿ ನಿಲ್ಲುವಂಥ ಒಂದು ತುಂಬಾ ದೊಡ್ಡ ಪಕ್ಕಬಲ ಶಾಸ್ ಶಕ್ತಿ ಅಂತ ಹೇಳ್ತಾರೆ. ಅಪರೂಪದಲ್ಲೊಂದು ಅಪರೂಪ ಬಲವಾಗಿ ನಿಲ್ಲತಕ್ಕಂಥ ಒಂದು ಜಾತಕವಾಗತಕ್ಕಂಥ ಒಂದು ಭಾವ. ತುಂಬಾ ಶಕ್ತಿ ಇರುತ್ತೆ ನಿಮಗೆ, ತುಂಬಾ ಚೈತನ್ಯ ಶಕ್ತಿ ಇರತಕ್ಕಂಥ ಭಾವ. ಅದರಲ್ಲೂ ಭರಣಿ ನಕ್ಷತ್ರವೇನಾದರೂ ಶುಕ್ರವಾರವಾಗಿ ಹುಟ್ಟಿದ್ದರೆ ನಿಮಗೆ ನೋಡಿ, ಜನ್ಮತಃ ನಿಮ್ಮ ಬಲ ಬೇರೆ, ಶಕ್ತಿ ಬೇರೆ, ಚೈತನ್ಯ ಬೇರೆ, ಎಲ್ಲ ನಕ್ಷತ್ರಗಳಲ್ಲಂತಲ್ಲ. ಅಲ್ಲೊಂದು ಭೋಗ ಲಾಲಸೆ, ಅಧಿಕಾರ ಲಾಲಸೆ, you are gifted, but ಇಷ್ಟು ಶಕ್ತಿ, ಇಷ್ಟು ಅಧಿಕಾರ, ಇಷ್ಟು ಬಲ ಅನ್ನೋದನ್ನ ಬಿಡುವುದಿಲ್ಲ. ಸೊ ಅಲ್ಲಿ ಹೊಡಿಲಿಕ್ಕೆ ನಿಂತುಕೊಳ್ಳುತ್ತದೆ. ಅಲ್ಲಿ ಏನೋ ಒಂದು ತಂದೆಯ ವಿಚಾರದಲ್ಲಿ ಭರಣಿ ನಕ್ಷತ್ರದಲ್ಲಿ ಹುಟ್ಟಿದವರಿಗೊಂದು ನೋವಿರುತ್ತದೆ, ಹೌದು ಅಲ್ವೋ ಹೇಳಿ. ನಿಮ್ಗೆ ಪದೇ ಪದೇ ಶೀತಕ್ಕೆ lungs, dust allergy, throat infection, water infection, migraine problem, sinus problem, allergic problem, headache problem, ಕಣ್ಣಿಗೆ ಸಮಸ್ಯೆ, ಕಣ್ಣು ಕನ್ನಡಕ ಬರೋದು, ಅರ್ಧ ತಲೆನೋವು ಬರೋದು, ಕಿವಿ ನೋವು ಬರೋದು, ಮೂಗಲ್ ಕಟ್ಕೊಳ್ಳೋದು, ಬಾಯಲ್ಲಿ ಹುಣ್ಣಾಗತಕ್ಕಂಥ ಪ್ರಭಾವಗಳನ್ನು ಸೂಚಿಸ್ತಕ್ಕಂಥದ್ದುಂಟು. ಹೌದು ಅಲ್ವೋ ಹೇಳಿ.
ತುಂಬಾ ಶಾಂತರೇ, ಆದರೆ ನಿಮ್ಮ ಮಾತು ಒಳ್ಳೆ ಕತ್ತಿ ಕತ್ತಿ ಕತ್ತರಿಸಿದ ಹಾಗೆ ಇರತಕ್ಕಂಥ ಭಾವ ಇರುತ್ತದೆ ಭರಣಿ ನಕ್ಷತ್ರದವರಿಗೆ. ಏನೋ ಒಂದು ತಂದೆ ವಿಚಾರ ಇಲ್ಲ ತಾಯಿ ವಿಚಾರ ಇಲ್ಲ ಕುಟುಂಬದಲ್ಲಿ ಅಲ್ಲೊಂದು ನೋವಿರುತ್ತದೆ. ತಾಯಿಯ ತಾಯಿಗೂ ಇಲ್ಲ ತಂದೆಯ ತಾಯಿಗೂ ಅಲ್ಲೊಂದು ಬಾಧೆ ಇರುತ್ತದೆ. ಹೌದು ಅಲ್ವೋ ಹೇಳಿ? ಖಂಡಿತ ಒಂದ ತಂದೆಯ ಜೊತೆ ಅನುಬಂಧವಿರುವುದಿಲ್ಲ, ಇಲ್ಲ ತಂದೆ ನಿಮ್ ಜೊತೆ ಇರೋಲ್ಲ, ಇಲ್ಲ ತಂದೆಯ ಸಹಕಾರ ಸಿಗೋಲ್ಲ, ಇಲ್ಲ ಅಂದ ಪಕ್ಷದಲ್ಲಿ ತಾಯಿಯ ತಾಯಿಗೆ ನೋವಿರುತ್ತದೆ, ಇಲ್ಲ ತಂದೆಯ ತಾಯಿಗೆ ನೋವಿರುತ್ತದೆ. ಅಲ್ಲೊಂದು ನಿಮ್ಮ ಕುಟುಂಬದಲ್ಲೊಂದು ದುರಂತ ಸಾವು ನಡೆದಿರುತ್ತದೆ, ಒಂಥರ ಅರ್ಧಂತರ ಆಯಸ್ಸಿನ ಸಾವು, ಅರ್ಧಾಯುಷ್ಯ ಅಂತ ಹೇಳ್ತೀವಲ್ವಾ, ಅನಾಹುತಗಳ ಸಾವು, ಆಕ್ಸಿಡೆಂಟ್ ಡೆತ್ತೋ, ಸೂಸೈಡ್ ಡೆತ್ತೋ, ಅನ್ಯಾಚುರಲ್ ಡೆತ್ತೋ, ಏನೋ ಒಂದು ಆಕಸ್ಮಿಕ ಸಾವುಗಳು ನಿಮ್ಮ ಕುಟುಂಬದಲ್ಲಿ ನಡೆದಿರುತ್ತದೆ. ಎಷ್ಟು ಜನ ಕಮೆಂಟ್ ಹಾಕ್ತೀರಿ, ಎಷ್ಟು ಜನ ಶೇರ್ ಮಾಡ್ತೀರಿ ಈ ಒಂದು ಕಂಟೆಂಟ್ಸ್ಗೆ? ನೋಡಿ ಮಕ್ಕಳೇ, ಈ ಒಂದು ಜ್ಯೋತಿಷ್ಯ ಅನ್ನೋದು ಬಂದು ದೇವಿ ಆಶೀರ್ವಾದವೇ. ಎಲ್ಲ ಓದಿದ್ದೆಲ್ಲ ನೆನಪಿಟ್ಕೊಂಡು ಹೇಳಿಬಿಡ್ತೇವೆ, ಆಗಿಬಿಡುತ್ತೆ ಅನ್ನತಕ್ಕಂಥದ್ದು ಅದು ಖಂಡಿತ ಸಾಧ್ಯವಿಲ್ಲ. ಅಮ್ಮನವರ ಆಶೀರ್ವಾದ ಇರಬೇಕಷ್ಟೆ. ಏನೋ ಆ ತಾಯಿ ವಾಗ್ದೇವಿ ನಿಮ್ಮಗಳ ಸೇವೆ ಮಾಡೋಕೆ ಒಂದು ನನಗೊಂದು ಅನುಕೂಲ ಕೊಡ್ತು. ಕಲ್ತಿದ್ದೇನೆ, ಕಲಿತಿದ್ದು ನಿಮ್ಮ ಮಡಿಲಿಗೆ ಅರ್ಪಿಸುವಷ್ಟು ಶಕ್ತಿಯು, ಆ ವಾಕ್ಶಕ್ತಿಯು, ವಾಗ್ದೇವಿ ಶಕ್ತಿಯು, ವಶಿನ್ಯಾದಿ ದೇವಿಯ ಶಕ್ತಿಯು ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೊಂದು ಆತ್ಮತೃಪ್ತಿ ಇದೆ ಮಕ್ಕಳೇ, ಮನೋತೃಪ್ತಿ ಇದೆ. ಇರ್ಲಿ. ಸೊ ಆ ಭಾವ ನಿಮ್ಮ ಜಾತಕದಲ್ಲಿ ನಡೀತಿರುತ್ತೆ, ಹೌದು ಅಲ್ವೋ ಹೇಳಿ. ಮನೆಯ ವಾತಾವರಣದಲ್ಲಿ ಅಲ್ಲೆಲ್ಲೋ ಒಂದು ಸಣ್ಣ ಬಿರುಸೆ, ಬಟ್ ನೀವು ಸ್ವಲ್ಪ ಅದೃಷ್ಟವಂತರೆ. ಯಾವುದೋ ರೀತಿಯಲ್ಲಿ ಕೇಳಿದೆಲ್ಲ ಸಿಗುತ್ತೆ, ಊಟ, ಬಟ್ಟೆ, ಬದುಕು. ಸ್ವಲ್ಪ ನೀವು ಹದಿನೆಂಟು ಹತ್ತೊಂಬತ್ತು ವಯಸ್ಸಿನವರೆಗೂ ನಿಮ್ಮ ಬಲ ತಿಳಿದುಕೊಳ್ಳದೆ ಇದ್ದು ಬಿಡ್ತೀರಿ. ಅದಾದ ಮೇಲೆ ನಿಮ್ಮ ಬಲ ಹೊರಗಡೆ ಬರ್ತಕ್ಕಂಥದ್ದಾಗುತ್ತೆ. ಸರಿಯಾಗಿ ಸದ್ಬಳಕೆ ಮಾಡಿಕೊಂಡ್ರೆ, ನಾನು ಆಗ್ಲೇ ಹೇಳದ್ನಲ್ಲ, ಸರಕಾರಿ ಮಟ್ಟದ ಕೆಲಸ ಕಾರ್ಯ ಇಲ್ಲ ನೀವೇ ಒಂದು ಸ್ವಂತವಾಗಿ ವ್ಯವಹಾರ ನಡೆಸುವಷ್ಟು ತಾಕತ್ತು ನಿಮಗಿರುತ್ತೆ. ಪಕ್ಕ ಬಲ ಇರಬೇಕು. ಬಟ್ ಏನೋ ಗೊತ್ತಿಲ್ಲ, ಅದರಲ್ಲೂ ಈ ಒಂದು ಮದುವೆಯಾದ ಭರಣಿ ನಕ್ಷತ್ರದ ಸ್ತ್ರೀಯರಿಗೆ ಅಲ್ಲೊಂದು ಹುಳಿಯೆ.
ನನ್ನ ಅನುಭವ ಹೌದು ಅಲ್ವೋ ಹೇಳಿ. ಅನುರಾಗ ತೋರಿಸುವ ಸಂಗಾತಿ ಇರುವುದಿಲ್ಲ, ಇಲ್ಲವೇ ಅರ್ಥ ಮಾಡಿಕೊಳ್ಳುವ ಸಂಗಾತಿ ಇರುವುದಿಲ್ಲ, ಇಲ್ಲ ಅಲ್ಲೆಲ್ಲೋ ಅಪವಾದದ ಒಂದು ಭಾವ, ಅವಮಾನಗಳ ಭಾವ, ಓಡಲೇಬೇಕು. ನಿಜ ಹೇಳ್ತಾನೆ, ಭರಣಿ ನಕ್ಷತ್ರ ನಿಮ್ಮ ಮನೇಲಿ ಹುಟ್ಟಿದ್ರೆ ಅವ್ರನ್ನ ಮೊದಲಿಂದಲೇ ಸಿದ್ಧತೆ ಮಾಡಿ. They are by birth they are fighters. But ಏನೇ ಮಾಡಿದ್ರೂ ನಿಮ್ಮಲ್ಲೊಂದು ಅಲ್ಲೊಂದು ಕಳಾದೇವಿಯ ಆಕರ್ಷಣೆ, ಜನಾನುರಾಗಿ. ನೀವು ನಿಜವಾಗ್ಲೂ ಹೇಳ್ತೀನಿ, ಸಂಘಟನಾ ಚಾತುರ್ಯರು. ಒಂದು ಹತ್ತು ಜನಗಳ ಜೊತೆ ನಿಭಾಯಿಸ್ತಕ್ಕಂಥ ಶಕ್ತಿ, ಮಾತನಾಡುವ ಶಕ್ತಿ, ನೋಡಿಕೊಳ್ಳುವ ಶಕ್ತಿ ನಿಮಗೆ ಒಲಿದು ಬರತಕ್ಕಂಥದ್ದಿರುತ್ತದೆ. ಒಂದು ಹತ್ತು ಜನಕ್ಕೆ ಹೌದು ಅಲ್ವೋ ಹೇಳಿ, ನಿಮ್ಮ ಮಾತು ಕೇಳ್ತಾರೆ. ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಸ್ತ್ರೀಯರ ಮಾತನ್ನ ಎಲ್ಲರೂ ಕೇಳ್ತಾರೆ, ಬಟ್ ನಿಮ್ಮ ಮನೇಲಿ ಕೇಳೋಲ್ಲ. ಯಾಕೋ ಅವ್ರು ಹೇಳೋದು ನೀವು ಕೇಳೋಲ್ಲ. ವಯಸ್ಸು ನಲವತ್ತಾಗಿದ್ದರೂ ಕೂಡ ಏನಾದ್ರೂ ಕಲಿಬೇಕು, ತಿಳ್ಕೋಬೇಕು, ಹೊಸದೊಂದು ಮಾಡಬೇಕು ಅನ್ನೋ ಒಂದು ಉತ್ಸಾಹ ಸದಾ ಇರತಕ್ಕಂಥ ಭಾವ. ಬ್ಯಾಂಕಿಂಗ್ ವ್ಯವಸ್ಥೆಗಳು, ಹಣಕಾಸು ಸಂಸ್ಥೆಗಳು, ಈ ಒಂದು ಜ್ಯೋತಿಷ್ಯ ಸಂಸ್ಥೆಗಳು, spiritual, yoga, teaching, coaching, insurance, loans, funding ಇಂತಹದಕ್ಕೆ ಸಂಬಂಧಪಟ್ಟಂಥ ವೃತ್ತಿಗಳಲ್ಲಿ ನಿಮ್ಮನ್ನ ತೊಡಗಿಸ್ತಕ್ಕಂಥದ್ದು ಜಾಸ್ತಿ. ನಿಮ್ಮ ಕಣ್ಣೀರನ್ನ ಯಾರೂ ನೋಡಿರುವುದಿಲ್ಲ. ಎಲ್ಲ ಇದ್ದರೂ ಒಂಟಿ ಅನ್ಸುತ್ತೆ, ಹೌದು ಅಲ್ವೋ ಹೇಳಿ. ಭರಣಿ ನಕ್ಷತ್ರದ ವ್ಯಕ್ತಿಗಳು ಏನೋ ಒಂಟಿ. ಭರಣಿ ನಕ್ಷತ್ರದ ಪುರುಷರಲ್ಲಿ ಸ್ವಲ್ಪ ಅಧೈರ್ಯ ಭಾವ ಜಾಸ್ತಿ. ಊರೆಲ್ಲ ಗೆಲ್ತೀರಿ, ನಿಮ್ ಸಂಗಾತಿ ವಿಚಾರದಲ್ಲಿ ನೀವು ಭರಣಿ ನಕ್ಷತ್ರದ ಪುರುಷರು ಗೆಲ್ಲಲು ಆಗುವುದಿಲ್ಲ, ಹೌದು ಅಲ್ವೋ ಹೇಳಿ. ಮಕ್ಕಳೇ, ಇದು ಒಂದು ನನ್ನ ಈ ಇಪ್ಪತ್ತೈದು ಮೂವತ್ತು ವರ್ಷಗಳ ಅನುಭವ, ಹತ್ತಾರು ಲಕ್ಷ ಜಾತಕಗಳ ಪರಾಮರ್ಶೆ, ಆ ಓಡಾಟ, ಒಡನಾಟ, ಸುತ್ತಾಟ, ಅವುಗಳ ಆಧಾರದ ಮೇಲೆ ತಗೊಬಂದು ಹೇಳ್ತಿರೋದು. ಲಕ್ಷ್ಮೀ ಪುತ್ರರೇ, ಬಟ್ ನಿಮಗೆ ಎಷ್ಟು ದುಡ್ಡು ಬಂದರೂ ಭರಣಿ ನಕ್ಷತ್ರದವರಿಗೆ ಅಲ್ಲೊಂದು ಮನೆಗೋಸ್ಕರ, ಕುಟುಂಬಕ್ಕೋಸ್ಕರ, ಮಕ್ಕಳಿಗೋಸ್ಕರ, ಜವಾಬ್ದಾರಿಗೋಸ್ಕರ ಖರ್ಚು ವೆಚ್ಚಗಳು ಯಾವಾಗಲೂ ಇದ್ದದ್ದೇ. ಹೌದು ಅಲ್ವೋ ಹೇಳಿ.
ನಿಜ ಹೇಳಬೇಕು ಅಂದ್ರೆ ದೇವರು ನಿಮಗೆ ಕೊಟ್ಟಿರೋ ಒಂದು ಆಶೀರ್ವಾದ ಏನಂದ್ರೆ, ಎಂಥದ್ದೇ ಆದ್ರೂ ಒಂದು ಅರ್ಧ ಗಂಟೆ ಕುತ್ಕೋತೀರಿ, ಬಟ್ ತಲೆ ಕೆಡ್ಸ್ಕೊಳ್ಳಿಕ್ಕೆ ಕುತ್ಕೋಬಿಟ್ರಿ ಅಂದ್ರೆ ನನಗೆ ಭಯ ಇರೋದೇನು ಗೊತ್ತಾ? ಭರಣಿ ನಕ್ಷತ್ರದವರಿಗೆ sugar problem, B P problem, ಹ್ಮ್ ಆರೋಗ್ಯ ಚೆನ್ನಾಗಿರುತ್ತೆ. ನಿಮ್ಮ ಒಂದು ಕಣ್ಣೀರು ಹಾಕೋಲ್ಲ ನೀವು, ತೋರಿಸ್ಕೊಳ್ಳಲ್ಲ ನೀವು, ನಿಮ್ ನೋವು ಹೇಳ್ಕೊಳ್ಳಲ್ಲ ನೀವು, ನಿಮ್ ಬಾಧೆ ಹೇಳ್ಕೊಳ್ಳಲ್ಲ ನೀವು, ಹಾಗೆಯೇ ಮುಚ್ಚಿಟ್ಕೊಂಡಿರ್ತೀರಲ್ವ, ಅದು ಒಳಗಡೆ ಬೆಂದು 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 ನಿಮ್ಮ ಡಿ ಎನ್ ಎ ಜೀನ್ಸ್ಗಳಿಗೆ ಹೊಡೆಯತಕ್ಕಂಥದ್ದಾಗುತ್ತದೆ. ಎಚ್ಚರಿಕೆ. ಸ್ವಲ್ಪ ಅಗ್ನಿತತ್ವದ ಪ್ರಭಾವ, ಬಾಡಿ ತುಂಬಾ ಹೀಟ್ ಆಗ್ತಕ್ಕಂಥದ್ದಾಗುತ್ತೆ, ಹೀಟ್ ಆಗಿ ಕೋಲ್ಡ್ ಆಗ್ತಕ್ಕಂಥದ್ದು ಆಗುತ್ತೆ. ಸ್ವಲ್ಪ ಸ್ತ್ರೀಯರಿಗೆ ಸಣ್ಣದಾಗಿ ಒಂದು ಯೂರಿನರಿ ಇನ್ಫೆಕ್ಷನ್ಸ್ ಕೂಡ ಆಗತಕ್ಕಂಥದ್ದು, ಯೂಟ್ರಸ್ ಇನ್ಫೆಕ್ಷನ್ಸ್ ಕೂಡ ಆಗತಕ್ಕಂಥದ್ದಾಗುತ್ತೆ. ವಯಸ್ಸು ಐವತ್ತಾಗಿದ್ರು ಕೂಡ ಇನ್ನೂ ಇಪ್ಪತ್ತೈದರ ಹಾಗೆ ಅಂಗಸೌಷ್ಠವವು ಕೂಡ ಭಗವಂತ ಕೊಟ್ಟಿರತಕ್ಕಂಥ ತಾಕತ್ತು ನಿಮ್ಮದು. By birth leader. ಇದಕ್ಕೆ ಜಾತಕಗಳನ್ನ ಪರಾಮರ್ಶೆ ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ ಸರಿಯಾದ ವೈದಿಕರ ಹತ್ರ. ಶಕ್ತಿ ಸಾಮರ್ಥ್ಯಗಳನ್ನ ಎಲ್ಲಿ ಬಿಡಬೇಕು ಅಲ್ಲಿ ಬಿಡಬೇಕು. ಇಲ್ಲ ಆ ಶಕ್ತಿ ಒಳಗಡೆ ಏನಾಗುತ್ತೆ ಗೊತ್ತಾ? ಈ ಕುಕ್ಕರಲ್ಲಿ ಬೇಯ್ತಾ ಇರತಕ್ಕಂತ ಒಂದು ಇದು ಬ್ಲಾಸ್ಟ್ ಆಗ್ಬಿಡುತ್ತೆ, ಕುಗ್ಗೋಗ್ಬಿಡ್ತೀರಾ, ಬ್ರೇಕ್ ಡೌನ್ ಆಗ್ಬಿಡ್ತೀರಾ. ದೇರ್ ಗುಪ್ತಾಂಗಗಳಲ್ಲಿ ಸಮಸ್ಯೆ ಬರೋದು, ಪೈಲ್ಸ್ ಸಮಸ್ಯೆ ಬರ್ತಕ್ಕಂಥದ್ದು, ತುಂಬ ಗುಂಡಗಾಗ್ಬಿಡೋದು, ಎಸ್ ಇವುಗಳ ಭಾವ ಉಂಟು. ನೀರು ತುಂಬಿಕೊಳ್ಳೋದು, ಸಣ್ಣ ಕರಳು, ದೊಡ್ಡ ಕರಳು, ಹೊಟ್ಟೆಲ್ ನೀರು ತುಂಬಿಕೊಂತು, kidney stone, kidney infections, uterus infections, P C O D infections, P C O S infections, ಸಿಕ್ಕಾಪಟ್ಟೆ ಹೆಡ್ಡೇಕ್ ಆಗೋದು, ಕಣ್ಣು ಕನ್ನಡಕ ಬಂದ್ಬಿಡ್ತಕ್ಕಂಥದ್ದು, ಗ್ರೇ ಹೇರ್ಸ್ ಸ್ಟಾರ್ಟ್ ಆಗೋದು ಚಿಕ್ಕ ವಯಸ್ಸಿಗೆ. ಈ ಒಂದು ಭಾವಗಳು ಭರಣಿ ನಕ್ಷತ್ರವನ್ನ ಕಾಡ್ತಕ್ಕಂಥದ್ದಾಗುತ್ತೆ. ನೀವು ಸಂಘಟನಾ ಚಾತುರ್ಯರು ಅಂತ ಹೇಳಿದ್ನಲ್ಲ, something banking sector, N G O sector, small scale industries, ನಿಮಗೆ ಸರಿಯಾದ ಮಾರ್ಗದರ್ಶಕ ಇದ್ದು ಬಿಟ್ರೆ ಅಮೇಸಿಂಗ್ ಮಕ್ಕಳ ನೀವು. ಬಟ್ ಯಾಕೋ ಅಲ್ಲಿ ನಿಮ್ಮ ಮನೆಯೇ ಹುಳಿ ಅಂತ ಹೇಳಿದ್ನಲ್ಲ, ಒಂದು ಅಪ್ಪನ ಕಡೆಯಿಂದ ಇಲ್ಲ ಅಮ್ಮನ ಕಡೆಯಿಂದ ತುಂಬಾ ಒಳ್ಳೆ ಅಮ್ಮ ಪಡಿತೀರಾ ನೀವು, ಅಮ್ಮನ ಸೌಭಾಗ್ಯ ಉಂಟು, ಒಳ್ಳೆ ಮಕ್ಕಳನ್ನು ಪಡಿತೀರಿ. ಬಟ್ ಮಕ್ಕಳು ಕೂಡ ನಿಮ್ ಪರವಾಗಿ ನಿಲ್ಲೋಲ್ಲ, ಅದು ಹೇಳ್ಬಿಟ್ಟಿರ್ತಾನೆ. ಅವರ ವಿಚಾರದಲ್ಲೂ ಅಲ್ಲೊಂದು ನೋವು ಆಗ್ತಕ್ಕಂಥದ್ದಾಗುತ್ತೆ.
ತಂದೆಯ ವಿಚಾರದಲ್ಲೂ ಕೂಡ ಸ್ವಲ್ಪ ನೋವುಗಳಾಗ್ತಕ್ಕಂಥದ್ದಾಗುತ್ತೆ. ವಿದ್ಯೆ ಚೆನ್ನಾಗಿದೆ, ಬಟ್ ಅದು ಕೂಡ ಕಟ್ ಕಟ್ ಕಟ್. ನಾನು ನೋಡಿದಾಗೆ ಭರಣಿ ನಕ್ಷತ್ರದಲ್ಲಿ ಓದೋರು ಸ್ವಲ್ಪ ಎಲ್ಲೋ ಬೇಸಿಕ್ ಎಜುಕೇಶನ್, ಏಳನೇ ಕ್ಲಾಸು, ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸು, ಹತ್ತನೇ ಕ್ಲಾಸು, ಹನ್ನೊಂದು, ಪಿ ಯು ಸಿ, ಈ ಸಂದರ್ಭದಲ್ಲಿ ಕೆಲವೊಂದು ಅಡ್ಡಿ ಆತಂಕಗಳನ್ನ, ವಿಘ್ನಗಳನ್ನ ಆಗಿರ್ತಕ್ಕಂಥದ್ದನ್ನ ನೋಡಿರುತ್ತೀರಿ, ಪಡೆದಿರುತ್ತೀರಿ. ಹೌದು ಅಲ್ವೋ ಹೇಳಿ. ಕಾಯ್ತಿರ್ತೇನೆ ಮಕ್ಕಳೇ. ಸರಿಯಾಗಿ ಸರಿಯಾಗಿರೋ ಒಂದು ಗುರು ಹತ್ರ ತೋರಿಸಿ. ಯಾಕೋತ್ರ ನೀವು ಎಲ್ಲಿದ್ದರೂ ರಾಣಿಯೇ. ಭರಣಿಯಲ್ಲಿ ಹುಟ್ಟಿದ ಸ್ತ್ರೀ ಎಲ್ಲಿದ್ದರೂ ಜವಾಬ್ದಾರಿಯೇ. ನಿಮ್ಮನ್ನೇ ಕರೆದು ಕೊಡ್ತಾರೆ. ನೀವು ಅಂದ್ಕೋಬಹುದು ನೀವು ಯಾರಿಗೂ ಕಾಣಿಸ್ತಿಲ್ಲ ಅಂತ, ನೀವು ಎಲ್ಲರ ಕಣ್ಣಿಗೂ ಬೀಳ್ತಿರ್ತೀರಿ. ಸೆಂಟರ್ ಆಫ್ ಅಟ್ರಾಕ್ಷನ್ ನೀವು, ಸೆಂಟರ್ ಆಫ್ ಪವರ್ ಬ್ಯಾಂಕ್ ನೀವು. ನಿಮಗೆ ಸರಿಯಾಗಿ ನಿಮ್ಮ ಬಗ್ಗೆ ಪರಿಚಯವಿಲ್ಲ, ನೀವು ಯಾರು ಅನ್ನೋದು ಪರಿಚಯ ಇಲ್ಲ. ಅದಕ್ಕೆ ಪರಿಚಯ ಮಾಡ್ಕೊಳ್ಳಿ, ತಿಳ್ಕೊಳ್ಳಿ. ನಾನು ಯಾವುದ್ರಲ್ಲಿ ಹೋದ್ರೆ ಒಳ್ಳೆಯದು. ಸ್ವಂತ ಬಿಸ್ನೆಸ್ ನಿಮ್ಗೆ ಆಗ ಬರೋಲ್ಲ, ಮಾಡಬೇಡಿ. ಒಂದು ಬಿಸ್ನೆಸ್ ಮಾಡೋನ್ಗೆ ಮೋಸ ಮಾಡಬೇಕು, ಸುಳ್ಳು ಹೇಳ್ಬೇಕು, ನಯ ವಿನಯ ನಾಜೂಕು ಏನೋ ಒಂದು ಹೇಳ್ತಿರ್ತಾರಲ್ವ ಇಂಗ್ಲೀಷಲ್ಲಿ, ಪುಟ್ಟಿಂಗ್ ಬಟರ್ ಪುಟ್ಟಿಂಗ್ ಮಟರ್, ಏನೋ ಒಂದು ಹ್ಮ್ ಇಂಥ ಒಂದು ಬಕೆಟ್ ಹಿಡಿಯೋ ಕೆಲಸ ಎಲ್ಲ ನಿಮ್ಮ ಜೀವನದಲ್ಲಿ ನೀವು ಮಾಡೋಲ್ಲ. ನನ್ನ ಕೆಲಸ ನಾನು ಮಾಡಿದ್ದೀನಿ ಸರ್, ಇಲ್ಲ ಬಿಡಿ ಸರ್, ದೇವರಿದ್ದಾಗ ಆಗ್ಲಿ ಅಂತ ಎದ್ದೋಗುವಂತ ಭಾವ ನಿಮ್ಮದು ಭರಣಿ ನಕ್ಷತ್ರ. ವಾಕ್ ಶುದ್ಧಿಯೇ, ಬಟ್ ಕೋಪ ಬಂತು ಶಿವಶಿವ ನಿಮ್ಮ ಬಾಯಲ್ಲಿ ಬರೋ ಮಾತು ಓಹೋ ಹೋ ಹೋ, ದಡ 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 ದಡ, ಶತ್ರುಗಳು ಜಾಸ್ತಿ, ನಿಮ್ಮ ಮೇಲೆ ಸಿಕ್ಕಾಬಟ್ಟೆ ಕಣ್ಣಿರುತ್ತೆ. ಆಮೇಲೆ ಎಲ್ರಿಗೂ ಮುಂದ್ಗಡೆ ಮಾತ್ರ ಕಣ್ಣಿರುತ್ತೆ ಅಂದ್ರೆ ನಿಮ್ಗೆ ಹಿಂದ್ಗಡೆಯೂ ಕಣ್ಣೀರಿರುತ್ತದೆ. ಎಲ್ಲ ಗೊತ್ತು, ಏನೂ ಗೊತ್ತಿಲ್ದಿರೋರ್ ತರ ಇರ್ತೀರಿ ನೀವು ಸೂಕ್ಷ್ಮವಾಗಿ. ಕಟ್ಟ ಕಡೆ ಮಾತು ತುಂಬಾ ಇದೆ. ಈ ತರದ ನಕ್ಷತ್ರಗಳ ಭಾವ ಬಂದಾಗ ತುಂಬಾ ತಿಳಿಸ್ತಿರ್ತಾನೆ. ಪುಟ್ಟ ಭರಣಿ ನಕ್ಷತ್ರದವ್ರೆ, ಎಷ್ಟು ಜನ ಕಣ್ಣು ನೋಡಿದ್ರು, ಎಷ್ಟು ಜನ ಶತ್ರುಗಳಾದ್ರು ಸ್ವಲ್ಪ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ಹಾಕ್ತೀರಿ ಅಂತ ನಾನು ಕಾಯ್ತಿರ್ತೇನೆ. ಎಷ್ಟು ಬಾರಿ ಎಲ್ಲ ಬಿಟ್ಟು ಹೊರಟೋಗ್ಬಿಡೋಣ ಗುರುಗಳ, ನಮ್ಗೇನು ಬೇಡ, ಯಾರೂ ಬೇಡ, ಎಲ್ಲಾದ್ರೂ ಒಂದು ಏನು ಜೀವನವೋ ಯಾವುದೋ, ಇನ್ಯಾರಿಗೋಸ್ಕರ ಬದುಕೋದು, ಈ ರೀತಿಯ ಭಾವ ಹೌದು ಅಲ್ವೋ ಹೇಳಿ. ಎಲ್ಲ ಇದ್ದಾಗಿರುತ್ತೆ, ಒಂಥರ ನಿಮಗೇ ಗೊತ್ತಿಲ್ಲದೆಯೇ ಒಂದು ಸನ್ಯಾಸ ಭಾವದಿಂದ ಇರತಕ್ಕಂಥದ್ದು ಆಗುತ್ತದೆ. ಕಾಯ್ತಿರ್ತಾನೆ ನಿಮ್ ನಿಮ್ಮ ಕಮೆಂಟ್ಸ್, ನಿಮ್ಮ ಸ್ನೇಹಿತರು, ಆತ್ಮೀಯರು, ನಿಮ್ಮ ಸುತ್ತಮುತ್ತ ಇರೋ ಎಷ್ಟೋ ಜನ ಇರ್ತಾರೆ, ಅವ್ರಿಗೆ ಶೇರ್ ಮಾಡ್ತೀರಿ ಅಂತ ನಾನು ಅನ್ಕೋತೇನೆ. ಮಾತೃದೇವೋ ಭವ. Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ.
ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ Ravi Shankar Guruji. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.